Hi all, welcome back to my channel Rakshitha vlogs. ಇವತ್ತು ನಾನು ನೀವು ತಮ್ಲೈನಲ್ಲೇ ನೋಡಿರ್ತೀರ, Dihan schoolನಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪ್ರೋಗ್ರಾಮ್ ಇದೆ. ಸೊ ಅವನಿಗೆ ಕೃಷ್ಣನ್ ಕಾಸ್ಟ್ಯೂಮ್ ಹಾಕಬೇಕು ಅಂತ ಹೇಳಿದರು. ಡ್ಯಾನ್ಸ್ ಮತ್ತು ಅದೇ ಬೇರೆ ಪ್ರೋಗ್ರಾಮ್ಸು ಇದೆ. ಸೊ ಅದಕ್ಕೆ ಮಾಂಟ್ ಒನ್ ಟೂ ತ್ರೀ ಅವರಿಗೆ ಒಂದು ಒಬ್ಬೊಬ್ಬರಿಗೆ ಒಂದೊಂದು ಥರ ಕಾಸ್ಟ್ಯೂಮ್ಸ್ ಹೇಳಿದರು. ಅವರು ಫೋಟೋ ಕಳಿಸಿದ್ರು ಈ ಥರ ಅಂತ. ಸೊ ಫುಲ್ ಕೃಷ್ಣನ್ ಕಾಸ್ಟ್ಯೂಮೇ ಹಾಕಬೇಕಾಗಿತ್ತು. ಅವ್ನು ಡ್ಯಾನ್ಸಿಗೆ ರಿಲೇಟೆಡು ಒಂದು ಕನ್ನಡ ಸಾಂಗ್ಗೆ ಅವನು ಪರ್ಫಾರ್ಮ್ ಮಾಡ್ತಾಯಿದ್ದು. ಫುಲ್ ಗ್ರೂಪ್ಸ್ ಅಂದರೆ ಅವರು ಮಾಂಟು ಫುಲ್ಲು ಆ ಕ್ಲಾಸ್ ಅವ್ರು ಏನಿದ್ದಾರೆ ಅದು. ಸೊ ಅದಕ್ಕೆ ನಾನು ತೊಗೊಬೇಕಾಗಿತ್ತು. ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ, ಬಟ್ ನಂಗೆ ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿ ಅನಿಸ್ಲಿಲ್ಲ. ತಿರ್ಗಾ ಇನ್ನೊಂದರಲ್ಲಿ ಮೀಶೋದಲ್ಲಿ ಆರ್ಡರ್ ಮಾಡಿದೆ. ನಂಗೆ ಅದರಲ್ಲೂ ಅಂದರೆ ಪ್ಯಾಂಟ್ ತ್ರೀ ಫೋರ್ತ್ ಬಂತು, ಜಾಸ್ತಿ ಚಿಕ್ಕದಿತ್ತು. ಅದಕ್ಕೆ ಒಂದು ಸತಿ ಅಂಗಡಿಲೇ ನೋಡೋಣ, ಹೆಂಗಿದ್ರು ಇವಾಗ ಕೃಷ್ಣ ಜನ್ಮಾಷ್ಟಮಿ ಅಂತಂದರೆ ಎಲ್ಲ ಅಂಗಡಿಗಳಲ್ಲೂ ಇಟ್ಟಿರ್ತಾರೆ ಅಂತನ್ಬಿಟ್ಟು ಸೊ ಎಲ್ಲ ಒಂದು ಸತಿ ನೋಡ್ಕೊಂಬರೋಣ ಅಂತ ಸ್ವಲ್ಪ ಬೇಗ ಹೊರಟೆ ಸ್ಕೂಲ್ ಪಿಕ್ ಮಾಡೋಕ್ಕೆ ಮುಂಚೆ. ಒಂದು ಅಂಗಡೀಲಿ ಸಿಕ್ತು. ಫಸ್ಟ್ ಒಂದು ಅಂಗಡಿಯಲ್ಲಿ ನೋಡಿ ನಂಗೆ ಒಂದು ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಮತ್ತು ಅದು ಏನು ವರ್ತ್ ಅನಿಸ್ಲಿಲ್ಲ. ಸೊ ಇಲ್ಲಿ ನೋಡಿದೆ, ಇದು ಚೆನ್ನಾಗಿದೆ ಅನ್ನಿಸ್ತು. ಡಿಸ್ಪ್ಲೇ ಮಾಡಿದರು ಅದು ಅವ್ರು ಅದನ್ನು, ಸೈಜು ಎಲ್ಲ ಕರೆಕ್ಟಾಗಿದೆ ಅನ್ನಿಸ್ತು. ಸೊ ಇದನ್ನೇ ತೊಗೊಂಡು ಕೊಳಲು ಒಂದು ತೊಗೊಬೇಕಾಗಿತ್ತು, ಕೊಳಲು ತೊಗೊಂಡು ಬೇರೆ ಸೆಟ್ಟೆಲ್ಲ ನಾನು ನಕ್ಷಿತೆಗೆ ಲಾಸ್ಟ್ ಇಯರ್ ಕೃಷ್ಣನ್ ಡ್ರೆಸ್ ಹಾಕ್ದಾಗ ತೊಗೊಂಡಿದ್ನಲ್ಲ ಅದೇ ಇತ್ತು ಅಂದ್ಬಿಟ್ಟು ಫುಲ್ ಅದೆಲ್ಲ ಫುಲ್ ಚೆನ್ನಾಗಿತ್ತು, ಅದೇ ಮ್ಯಾನೇಜ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಅದು ಎತ್ತಿಟ್ಟಿದ್ದೆ. ಇದೆರಡು ಮಾತ್ರ ತೊಗೊಬೇಕಾಗಿತ್ತು ನಾನು. ಸೊ ಅದಕ್ಕೇ ತೊಗೊಂಡು ನೆಕ್ಸ್ಟು ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಅವನ್ನ ರೆಡಿ ಮಾಡಬೇಕಾಯ್ತು. ನಾವೇ ಮನೆಯಿಂದ ರೆಡಿ ಮಾಡಿ ಕಳಿಸ್ಬೇಕಾಯ್ತು. ಅವ್ನಿಗೆ ಈ ಥರ ಕಾಸ್ಟ್ಯೂಮೆಲ್ಲ ಹಾಕ್ಕೊಳಕ್ಕೆ ಅವ್ನಿಗಂತೂ ಇಷ್ಟನೇ ಇಲ್ಲ. ಬಟ್ ಸ್ಕೂಲಲ್ಲಿ ಹೇಳಿ ಹೇಳಿ ಕಳಿಸಿದ್ರಲ್ಲ ಅವರು, ಹಾಗಾಗಿ ಹ್ಞೂ ಹಾಕ್ಕೊತೀನಿ ಅಂತ ಒಂದು ಸ್ವಲ್ಪ ಹಠ ಮಾಡ್ದ. ಹಂಗೂ ಹೆಂಗೋ ರೆಡಿ ಆದ. ಅಕಸ್ಮಾತ್ ಅವನೇನಾದರೂ ರೆಡಿ ಆಗಿಲ್ಲ ಅಂದರೆ ಬ್ಯಾಗಲ್ಲಿ ಇಟ್ಟು ಕಳ್ಸೋಣ, ಅವ್ನು ಮ್ಯಾಮ್ ಹಾಕಿದ್ರೆ ಹಾಕ್ಕೊತಾನೆ ಅಂದ್ಕೊಂಡ್ವಿ. ಹೆಂಗೋ ಹಾಕ್ಕೊಂಡ.
ಇವಾಗ ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಂಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ನಿನ್ನೆದು. ಇವತ್ತು Dihan schoolನಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಪ್ರೋಗ್ರಾಮ್ಸ್ ಇದೆ. ಸೊ ಪೇರೆಂಟ್ಸ್ ಎಲ್ಲ <clears throat> ಇವನ್ನ ಡ್ರಾಪ್ ಮಾಡಿ ತಿರ್ಗಾ ಹಾಫ್ ಆನ್ ಅವರ್ಗೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಹಾಗೆ ಒಟ್ಟಿಗೆ ಹೋಗಿ ಅಲ್ಲೇ ವೇಟ್ ಮಾಡಿಬಿಟ್ಟು ಹೋಗೋಣ ಅಂತ ಇವಾಗ ಎಲ್ಲರದು ಟೀ ಎಲ್ಲ ಕುಡ್ದಿದ್ದಾಯಿತು. ದಿಹಾನ್ ನೋಡಿದ್ರಲ್ಲ ರೆಡಿ ಆಗ್ತಾ ಇದ್ದಿದ್ದು.
ಇವಾಗ ನಾನು, ಚಂದನ್ನು ಮತ್ತು ನಮ್ಮ ಯಜಮಾನ್ರು, ನಕ್ಷಿತ್, ನಮ್ಮ ಅತ್ತೆ, ದಿಹಾನ್ ಇಷ್ಟು ಜನನೂ ಹೋಗ್ತಾ ಇದ್ದೀವಿ. ಸೊ ದಿಹಾನ್ನ ಏಯ್ಟ್ ಫೋರ್ಟಿ ಫೈವ್ಗೆ ಸ್ಕೂಲ್ಗೆ ಡ್ರಾಪ್ ಮಾಡಬೇಕಾಗಿತ್ತು.
ಅವರು ಟೈಮ್ ಕೊಟ್ಟಿದ್ದರು. ಅವನ್ನ ಡ್ರಾಪ್ ಮಾಡಿ ನಾವು ಹಂಗೆ ಟಿಫಿನ್ ಎಲ್ಲ ಮಾಡಿಕೊಂಡು ನೈನ್ ಥರ್ಟಿಗೇನೋ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಅಂತೇಳಿದ್ರು. ಅಷ್ಟೊತ್ತಿಗೆ ಬಂದುಬಿಡೋಣ ಅಲ್ಲೇ ಅಂದ್ಬಿಟ್ಟು ಬೆಳಿಗ್ಗೆನೇ ಎದ್ದು ಎಲ್ಲರಿಗೂ ರೆಡಿ ಮಾಡಿಕೊಂಡು ಹೋಗೋದು ಅಂತಂದಾಗ ಬೇರೆದೆಲ್ಲ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಅವನ್ನ ಡ್ರಾಪ್ ಮಾಡಿ ಇಲ್ಲೇ ದಕ್ಷಿಣ್ ಕೆಫೆಗೆ ಬಂದ್ವಿ. ಇಲ್ಲಿ ಚೆನ್ನಾಗಿರುತ್ತೆ ಫುಡ್ ಎಲ್ಲನೂ, ಟಿಫಿನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವಿವತ್ತು ಇಡ್ಲಿ, ಎಲ್ಲರೂ ಇಡ್ಲಿ ವಡೆ ತೊಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಇಡ್ಲಿ, ಸಾಂಬಾರು, ಒಂದೊಂದು ಕಡೆ ಸಾಂಬಾರು ಟೇಸ್ಟ್ ಎಲ್ಲ ಡಿಫ್ರೆನ್ಸ್ ಇರುತ್ತೆ. ನನಗಿಲ್ಲಿ ಸಖತ್ತು ಇಷ್ಟ. ದೋಸೆನೂ ಅಷ್ಟೇ, ಮಸಾಲೆ ದೋಸೆ ಮತ್ತು ಇಡ್ಲಿ ವಡೆ ಸಾಂಬಾರು ಅಂತೂ ಚೆನ್ನಾಗಿರುತ್ತೆ. ಸೊ ನಕ್ಷಿತ್ಗೆ ಫಸ್ಟ್ ಇಡ್ಲಿ ತಿನ್ನಿಸ್ಬಿಟ್ಟು ನಾವು ಎಲ್ಲ ಇಡ್ಲಿ ತಿಂದ್ಕೊಂಡು ಇವಾಗ ಸ್ಕೂಲ್ ಒಳಗಡೆ ಬಂದ್ವಿ. ಈ ಸತಿ ಆಡಿಟೋರಿಯಮಲ್ಲಿ ಮಾಡಿದರು. ಸೊ ಫೋರ್ತ್ ಫ್ಲೋರ್ಗೆ ಹೋಗ್ಬೇಕಾಗಿತ್ತು ಅಂದ್ಬಿಟ್ಟು ಫುಲ್ಲು ಅಂದರೆ ಒಳಗಡೆಯಿಂದನೇ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಒಂದು ನಮ್ಗೆ ಯಾವಾಗಲೂ ಈ ಥರ ವೀಡಿಯೋ ಎಲ್ಲ ಒಳಗಡೆ ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಸೊ ಒಂದು ಆಲ್ಮೋಸ್ಟ್ ಇವಾಗ ಮಾಂಟ್ ಒನ್ ಟೂ ತ್ರೀ ಅಷ್ಟೇ ಕ್ಲಾಸ್ ಅವರು ಇದ್ದಿದ್ದರಿಂದ ತಿರ್ಗಾ ಇನ್ನೊಂದು ಟ್ವೆಲ್ ಓ ಕ್ಲಾಕ್ಗೆ ಗ್ರೇಡ್ ಒನ್ ಅವ್ರದ್ದೆಲ್ಲ ಸ್ಟಾರ್ಟ್ ಆಗುತ್ತೆ. ಆ ಥರ ಪ್ರೋಗ್ರಾಮ್ ಶೆಡ್ಯೂಲ್ ಎಲ್ಲ ಮಾಡ್ಕೊಂಡಿದ್ರು. ಫ್ರೈಡೇ ಮಾಡಿದರು ಅವರು ಪ್ರೋಗ್ರಾಮ್ನ. ಮಂಡೇ ಯಾಕಂದರೆ ಕೃಷ್ಣ ಜನ್ಮಾಷ್ಟಮಿ ರಜಾ ಇದೆಯಲ್ಲ, ಫ್ರೈಡೇ ಸೆಲೆಬ್ರೇಟ್ ಮಾಡಿ ಮಂಡೇ ರಜಾ ಕೊಟ್ಟಿದ್ರು. Welcome dance ಮತ್ತು ಸಾಂಗ್ಸು ಅದೆಲ್ಲನೂ ಅಷ್ಟೇ ಚೆನ್ನಾಗಿ ಎಲ್ಲ ಮಕ್ಕಳು ಮಾಡಿದ್ರು. Dihan ಈ ಸಾಂಗ್ ಪರ್ಫಾರ್ಮ್ ಮಾಡಿದ್ದ, ಕನ್ನಡ ಸಾಂಗ್. ಒಂಥರ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಲ್ಯಾಂಗ್ವೇಜಸ್ಸನ್ನು ಎಂಕರೇಜ್ ಮಾಡಬೇಕಲ್ವ, ಸೊ ಎಲ್ಲ ಲ್ಯಾಂಗ್ವೇಜಸ್ಸೂ ಇತ್ತು. ಹಿಂದಿ ಸಾಂಗ್ಸ್ ಇತ್ತು, ಮತ್ತು ಕನ್ನಡ ಶ್ಲೋಕಾಸ್ ಆಗಿರ್ಬೋದು, ಕನ್ನಡದು ಹಾಡು, ತಿರ್ಗಾ ಪೊಪೆಟ್ ಶೋ ಇತ್ತು, ಎಲ್ಲ ರಿಲೇಟೆಡ್ ಕನ್ನಡ ಆಗಿರ್ಬೋದು ಎಲ್ಲ. ಸೊ ಇವಾಗ ಲಾಸ್ಟಲ್ಲಿ ಒಂದು ಇದಿತ್ತು, ಡ್ರಾಮಾ ಥರ ಒಂದು ಏನೋ ಇತ್ತು, ಅದೂ ಅಷ್ಟೇ ಚೆನ್ನಾಗಿತ್ತು. ಎಲ್ಲನೂ ಮಕ್ಕಳು ಯಾರೂ ಅಷ್ಟೇ ತುಂಬ ಅಳೋದು ಅದೆಲ್ಲ ಯಾರೂ ಏನೂ ಮಾಡಿಲ್ಲ, ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ ಟೀಚರ್ಸಿಗೆ ಫಸ್ಟು ಆ ಪೇಷನ್ಸ್ ಲೆವೆಲ್ಲು ಅಷ್ಟು ಈ ಮಕ್ಕಳನ್ನ ಹಿಡ್ದು ಅದೆಲ್ಲ ಹೇಳ್ಕೊಟ್ಟಿರ್ತಾರಲ್ಲ, ನಂಗೆ ನಿಜವಾಗ್ಲೂ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು. ಅದೆಲ್ಲ ರೇಟಿಂಗ್ ಎಲ್ಲ ಕೊಟ್ಟಿದ್ದರು, ನೀಡ್ ಇಂಪ್ರೂವ್ಮೆಂಟು, ಗುಡ್, ಎಕ್ಸಲೆಂಟ್ ಅಂತ. ನಾನಂತೂ ಎಕ್ಸಲೆಂಟ್ಗೆ ಒಂದು ಸ್ಟಾರ್ ಕೊಟ್ಟಿದ್ದು. ಯಾಕಂತಂದರೆ ಅಷ್ಟು ಮಕ್ಕಳನ್ನ ಸೇರಿಸಿ ಅವರು ಅದು ಮಾಡೋದಿದೆಯಲ್ಲ, ಅದೇ ತುಂಬ ಕಷ್ಟ ಅಂತ ಹೇಳ್ಬೋದು. ಹಂಗಾಗಿ ನಕ್ಷಿತೆಲ್ಲ ಆಟ ಆಡ್ತಾ ಇದ್ದ ಅಲ್ಲಿ, ಅವನ್ನ ಪಿಕ್ ಮಾಡಿಕೊಂಡು ಇವಾಗ ಮನೇಲಿ ಮೊಳಕೆ ಎಲ್ಲ ಕಟ್ಟಿದ್ದೆ, ಕಾಳು ಚೆನ್ನಾಗಿ ಬಂದಿತ್ತು. ಹೆಸ್ರು ಕಾಳು ನಾನು ಫಸ್ಟು ತೊಳೆದ್ಬಿಟ್ಟು ನೀರೆಲ್ಲ ಸೋರ್ಸೋಕ್ಕೆ ಒಂದು ಜಾಲರದಲ್ಲಿ ಹಾಕಿಟ್ಟಿದ್ದೆ. ತಿರ್ಗಾ ಒಂದು ಬೌಲ್ಗೆ ಹಾಕ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಇಟ್ಟೆ ಅಷ್ಟೇ. ಒಂದು ಹಾಫ್ ಡೇ ಅಷ್ಟೇ. ಎಷ್ಟು ಚೆನ್ನಾಗಿ ಬೇಗ ಬಂದಿತ್ತು ಹೆಸ್ರು ಕಾಳು. ಕಡಲೆಕಾಳು ಒಂದು ಸ್ವಲ್ಪ ಲೇಟ್ ಅನಿಸುತ್ತೆ, ಅದು ಇಷ್ಟಿಷ್ಟೇ ಬಂದಿತ್ತು. ಸೊ ಅದು ನಾಳೆಗೆ ಆಗ್ಬೋದು ಅಂದ್ಕೊಂಡು ಹೆಸ್ರು ಕಾಳು ಚೆನ್ನಾಗಿ ಬಂದಿತ್ತು ಅಂದ್ಬಿಟ್ಟು ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ದಿಹಾನ್ದು ಫೋಟೋಸು ಅದೆಲ್ಲನೂ ಶೇರ್ ಮಾಡಿದೆ. ಈ ಥರ ಎಲ್ಲ ಚಿಕ್ಕ ಚಿಕ್ಕದು ಮಕ್ಕಳದು ಏನಿದೆ ಅದೆಲ್ಲ ನಾವು ಪೇರೆಂಟ್ಸ್ ಎಂಕರೇಜ್ ಮಾಡಲೇಬೇಕು. ನಮಗಂತೂ ಸಖತ್ ಎಕ್ಸೈಟೆಡ್ ಆಗಿತ್ತು, ನಾವೆಲ್ಲರೂ ಹೋಗಿದ್ವಿ ಪ್ರೋಗ್ರಾಮ್ ನೋಡೋದಕ್ಕೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.